ಈಗ ರಿಪೋರ್ಟ್ ಸಬ್ಮಿಟ್ ಮಾಡಿದ ನಂತರ ಏನಾದರೂ ಅದರಲ್ಲಿ ಇದು ಇಲ್ಲ, ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ನಡೀತಾ ಇದೆ ಅಂತಂದಿದೆ.
ಏನು ಯಾರು ಯಾರು ಹೇಳಿ
ಈಗ ಮಾಜಿ ಆರೋಗ್ಯ ಸಚಿವರು ಹೇಳ್ತಾರೆ,
ಏನು ಹೇಳಿದ್ರು ಅವರು?
ರಿಪೋರ್ಟ್ ನಮಗೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಹಳೆ ಹಳೆ ತನಿಖೆಗಳು ತೆಗಿತಾ ಇದ್ದಾರೆ ಅಂತ.
ಇಲ್ಲ, ಇದು ಈ ಕಮಿಟಿ ಕಮಿಷನ್ ಆಯೋಗ ರಚನೆಯಾಗಿ ಎಷ್ಟು ದಿವಸ ಆಯಿತು? ನಮ್ಮ ಸರ್ಕಾರ ಬಂದು ನಂತರ ಈ ರಚನೆ ಮಾಡಿದ್ವಿ. ಈಗ ಅವರು ವರದಿ ಒಪ್ಪಿಸಿದ್ದಾರೆ. ಆಯೋಗ ರಚನೆ ಮಾಡೋದಕ್ಕೆ ಏನಕ್ಕೆ ಮತ್ತೆ? ಆಯೋಗ ರಚನೆ ಮಾಡಿರೋದು ಹಿಂದೆ ಏನಾದ್ರು ತಪ್ಪುಗಳಾಗಿದ್ರೆ, ಯಾಕಂದ್ರೆ ಬಹಳಷ್ಟು ನಾವು ವಿರೋಧ ಪಕ್ಷದ ನಾವು ಹೇಳಿದ್ದು, ಅನೇಕ ಡಾಕ್ಯುಮೆಂಟ್ ನಾವು ಬಿಡುಗಡೆ ಮಾಡಿದ್ದು ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಬಹಳಷ್ಟು ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಅದಕ್ಕೆ ಆಯೋಗ ರಚನೆ ಮಾಡೋದು. ಆಯೋಗ ರಚನೆ ಮಾಡೋದು, ಆಯೋಗ ರಚನೆ ಈಗ ರಿಪೋರ್ಟೇ ಕೊಡದೆ ಹೋಗಿದ್ರೆ ನೀವೇ ಕೇಳ್ತಾ ಇದ್ರಿ ಆಯೋಗ ಏನ್ ಮಾಡ್ತಾ ಇದೆ ಅಂತ. ಈಗ ರಿಪೋರ್ಟ್ ಕೊಟ್ಟಿದೆ, ರಿಪೋರ್ಟಲ್ಲಿ ಏನಿದೆ ಅಂತ ಅವ್ರಿಗೇನು ಗೊತ್ತಿದೆ? ಮಾಜಿ ಆರೋಗ್ಯ ಸಚಿವರಿಗೆ ರಿಪೋರ್ಟ್ ಏನಿದೆ ಅಂತ ಅವ್ರಿಗೇನು ಗೊತ್ತು? ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅವ್ರೇನಾದ್ರು ಅವ್ರಿಗೆ ಅವ್ರು ತಪ್ಪಿತಸ್ಥರಂತ ಏನಾದ್ರು ನಾವ್ ಹೇಳಿದೀವ? ರಿಪೋರ್ಟ್ ಹೇಳಿದ್ದೆ, ನನಗೆ ಗೊತ್ತಿಲ್ಲ ರಿಪೋರ್ಟ್ ಏನಿದೆ ಅಂತ. ಬಹುಶಃ ಅವ್ರಿಗೇನೋ ಅವ್ರಿಗೆ ಈ ಅವ್ರ ಬಗ್ಗೆನೇ ಅವರು ಒಂದು ಇದು ಏನು ಗಿಲ್ಟಿ ಫೀಲಿಂಗ್ ಇರ್ಬೋದು ಅವ್ರಿಗೆ, ಅಲ್ವಾ? ಅದಕ್ಕೋಸ್ಕರ ಅವ್ರು ಆ ಥರ ಹೇಳಿಕೆ ಕೊಟ್ಟಿರ್ಬೇಕು. ನಾವೇನು ಅವ್ರ ಹೆಸರೇನು ಹೇಳಲಿಲ್ಲ. ಆಯೋಗದ ಅಧ್ಯಕ್ಷರು ಬಂದು ಮುಖ್ಯಮಂತ್ರಿಗೆ ವರದಿ ಕೊಟ್ಟಿದ್ದಾರೆ ಅಷ್ಟೇ, ನಾವು ಬೇರೆ ಇನ್ನೇನು ಹೇಳಿಲ್ಲ. ಅವರೇ ಸ್ಟೇಟ್ಮೆಂಟ್ ಕೊಟ್ಟರು, ಓ ನನ್ನ ಮೇಲೆ ಎಲ್ಲ ನನ್ನ ಟಾರ್ಗೆಟ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಆಲ್ರೆಡಿ ರಿಪೋರ್ಟ್ ಏನಿದೆ ಎಲ್ಲ ಗೊತ್ತಾಗೋಗಿದೆ ಅಂತ ಅನಿಸ್ತಾ ಇದೆ.
ಸಬ್ಮಿಟ್ ಆಗಿರೋ ವರದಿಯಲ್ಲಿ ಮೇಲ್ನೋಟದ ಯಾವ್ದಾದ್ರು ಅಕ್ರಮಗಳು
ನನಗೆ ಗೊತ್ತಿಲ್ಲ, ನಾವೇನು ರಿಪೋರ್ಟ್ ನೋಡಿಲ್ಲಪ್ಪ. ಅವ್ರು ಕೊಟ್ಟಿದ್ದಾರೆ, ಇನ್ನು ಅದು ಅವ್ರು CM ಅವ್ರ ಹತ್ರ ಇದೆ. ಬಹುಶಃ ಅದು ಕಾನೂನು ಸಚಿವರಿಗೆ ಹೋಗ್ಬೋದು ಬಹುಶಃ, ಅಥವಾ ಗೃಹ ಸಚಿವರಿಗೆ ಹೋಗ್ಬೋದು, ನನಗೆ ಗೊತ್ತಿಲ್ಲ. ಆಮೇಲೆ ನಮಗೆ ಗೊತ್ತಾಗ್ತದೆ. ಈಗ ನನಗೆ ಗೊತ್ತಿಲ್ಲದೇನೆ ನಾನು ಹೆಂಗೆ ಮಾತಾಡೋದು? ನಾನು ಅದ್ರ ಬಗ್ಗೆ ಅವ್ರು ಆ ಥರ ಯಾಕೆ ರಿಯಾಕ್ಟ್ ಮಾಡೋದು ನನಗೆ ಗೊತ್ತಿಲ್ಲ. ಏನಾದರೂ ಅವ್ರಿಗೆ ಈಗ ನಾವು ಅವ್ರ ಕಾಲದಲ್ಲಿ ಏನೋ ತಪ್ಪು ಮಾಡಿದೀವಿ ಅಂತ ಈಗ ಹೊರಗೆ ಬರ್ತಾ ಇದೆ ಅಂತ ಅವ್ರ ಭಯದಿಂದ ಮಾತಾಡಿರ್ಬೋದು.
ಅವರು ಈಗ ಆರೋಪ ಮಾಡ್ತಿರೋರು ತನಿಖೆ ಮಾಡೋರು ಮನೇಲಿದ್ರು, ನಾನು ಆ ಟೈಮಲ್ಲಿ ಬೀದಿಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಗೊತ್ತು ನೋಡಿದೆ ಎಲ್ಲೆಲ್ಲಿದ್ರು ಏನೇನು ಮಾಡಿ ಎಲ್ಲರೂ ಕೆಲಸ ಮಾಡ್ತಾರೆ. ಕೆಲಸ ಮಾಡೋದು ಅವ್ರ ಜವಾಬ್ದಾರಿ ಸ್ವಾಮಿ. ಅವ್ರು ಮಂತ್ರಿ ಆಗಿದ್ರು ಕೆಲಸ ಮಾಡ್ಬೇಕು, ಮತ್ತೆ ಇನ್ನೇನು ಮಂತ್ರಿ ಮಾಡೋದು ಅವ್ರನ್ನ? ನಾನು ಮಂತ್ರಿ ಆಗ್ಬಿಟ್ಟು ನಾನು ಕೆಲಸ ಮಾಡಿದೆ ಅಂತ ಹೇಳಿ ನಾನು ಮಂತ್ರಿ ಆಗಿ ಕೂತ್ಕೊಂಡು ಕೆಲಸ ಮಾಡ್ತೀನಿ. ನಾನು ಇಲ್ಲದ್ರೆ ಮಂತ್ರಿ ಯಾಕೆ ಮಾಡ್ಬೇಕು? ನನ್ನ ಕೆಲಸ ಮಾಡಿದ್ವಿ ಅಂತ ಹೇಳ್ಕೊಳ್ತಕ್ಕಂಥದ್ದು ಅದೇನು ದೊಡ್ಡ ಒಂದು ಪ್ರಶಂಸೆ ಏನಲ್ಲ. ಆ ಕಾಲದಲ್ಲಿ ಏನೇನಾಯಿತು ಅದನ್ನ ತನಿಖೆ ಮಾಡಿಸಿದ್ವಿ. ಅವರು ಒಂದು ವರದಿ ಕೊಟ್ಟಿದ್ದಾರೆ, ಅದು ಮಧ್ಯಂತರ ವರದಿ. ಇನ್ನೂ ಅವರು ಬೇರೆ ಬೇರೆದೆಲ್ಲ ಅವರು ನೋಡ್ತಾ ಇದ್ದಾರೆ. ಸೊ ಆ ವರದಿ ಆಧಾರದ ಮೇಲೆ ಏನಿದೆ ಅದ್ರ ಮೇಲೆ ಮುಂದಿನ ತನಿಖೆ ಅಥವಾ ಮುಂದಿನ ಕ್ರಮಗಳಾಗುತ್ತೆ. ಅವ್ರು ತಪ್ಪೇ ಮಾಡಿಲ್ಲ, ಏನೂ ನಡೆದಿಲ್ಲ ಅಂತ ವರದಿಲಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ತಪ್ಪು ನಡೆದಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಮುಂದಿನ ತನಿಖೆ ಮಾಡ್ತೀವಿ.